ನಮಸ್ಕಾರ ಕರ್ನಾಟಕ. ಹನ್ನೆರಡು ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜನರಿಗೆ ಕಿವಿಗೆ ಹೂವು ಇಟ್ಟು ಐಸ್ ಇಟ್ಟು ಎತ್ತಿನೊಳೆ ನೀರು ತಗೊಂಬರ್ತೀವಿ ಅಂತ ಹೇಳಿ ಹನ್ನೆರಡು ಸಾವಿರ ಕೋಟಿ ಪ್ರಾಜೆಕ್ಟನ್ನು ಶುರು ಮಾಡಿದಂಥ ಬ ಆ ಮೂರೂ ಪಕ್ಷದ ಸರ್ಕಾರಗಳು ಕಳೆದ ಹನ್ನೆರಡು ವರ್ಷದಲ್ಲಿ ಆ ಎತ್ತಿನೊಳೆನ ಎತ್ತಿನೊಳೆ ಅಂತ ಹೆಸರಲ್ಲೇ ಬರೀ ಪೇಪರಲ್ಲೇ ಮಾರ್ಕೆಟಿಂಗಲ್ಲೇ ಇಟ್ಟಿದ್ದಾರೆ. ಈಗ ಮತ್ತೊಂದು ಈ ಎತ್ತಿನೊಳೆಯ ಆ, ಒಂದು ದೊಡ್ಡ ಹಗರಣ, I think ಲೆಕ್ಕಾಧಿಕಾರಿ I think ಲೆಕ್ಕ ಪ್ರತಿಶೋ ಪರಿಶೋಧಕರು the file expose ಮಾಡಿದೆ. ಆ, ಒಬ್ಬ ಏನು ಒಬ್ಬ ಆ, ಯಾ- ಒಬ್ಬನೇ ಆ, ಒಬ್ಬನೇ ಕಾಂಟ್ರಾಕ್ಟ್ಗೆ ಐದೂವರೆ ಸಾವಿರ ಕೋಟಿ, ಆಮೇಲೆ without any valid qualification of expertise of the work, ಯಾವುದೇ ವರ್ಕಿನ ಎಕ್ಸ್ಪರ್ಟೈಸ್ ಇಲ್ಲ ಅಂದ್ರೂ ಕೂಡ, ಯಾವುದೇ ರೀತಿಯ ಎಕ್ಸ್ಪರ್ಟೈಸ್ ಇಲ್ಲ ಅಂದ್ರೂ ಕೂಡ ಒಂದೇ ವ್ಯಕ್ತಿಗೆ ಅಥವಾ ಒಂದೇ ಕಂಪನಿಗೆ ಸುಮಾರು ಏಳು ಕಾಂಟ್ರಾಕ್ಟು, ಸುಮಾರು ಏಳು ಸಾವಿರ ಕೋಟಿ ರೂಪಾಯಿಯ ಕಾಂಟ್ರಾಕ್ಟ್ಗಳನ್ನು ಕೊಟ್ಟು, ಆಮೇಲೆ ಆ ಆ ಬರೀ ಎತ್ತಿನ ಹೊಳೆಯನ್ನು ಪೇಪರಲ್ಲಿ ಇಟ್ಟು ಅದಕ್ಕೆ ಇವತ್ತು ಶುರು ಮಾಡಿದಾಗ ಹನ್ನೆರಡು ಸಾವಿರ ಕೋಟಿ ಇತ್ತು ಹನ್ನೆರಡು ವರ್ಷಗಳ ಹಿಂದೆ, ಇವತ್ತು ಮೂವತ್ತ್ಮೂರು ಸಾವಿರ ಕೋಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಹೆಸರಲ್ಲಿ ತಿಂದಾಕಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಅವರು, ಕೋಲಾರ ಅವರು, ಕ್ಷಮೆ ಇರಲಿ ನಮ್ಮ ಅಣ್ತಮ್ಮಂದರು, ಖಂಡಿತವಾಗಿ ಈ ಮೂರೂ ಪಕ್ಷದ ರಾಜಕಾರಣಿಗಳು ನಿಮಗೆ ನೀರು ಕೊಡಲ್ಲ. ಆ ನೀರಿನ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ. ಲ್ಯಾಂಡ್ ಅಕ್ವಿಸಿಷನ್ ಅಂತ ಹೇಳ್ಕೊಂಡು ಆ ಪ್ರಾಜೆಕ್ಟ್ನ ಡಿವಿಯೇಟ್ಗಳು ಮಾಡಿಕೊಂಡು ಹನ್ನೆರಡು ವರ್ಷ ಆಯಿತು ಅಂತೇಳಿ ಆ ಒಂದು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಈಗ ಮೂವತ್ತ್ಮೂರು ಸಾವಿರ ಕೋಟಿ ಮಾಡಿಕೊಂಡು ಅವ್ರು ತಿನ್ನಕ್ಕೆ ದಾರಿ ಮಾಡ್ಕೊಂಡಿದ್ದಾರೆ ಹೊರತು ಖಂಡಿತವಾಗಿ ನಿಮಗೆ ನೀರು ಕೊಡಲ್ಲ. ಇವತ್ತು ಎಲ್ಲ ಪೇಪರಲ್ಲೂ ಕೂಡ ಎತ್ತಿನ ಹೊಳೆಯ ಆಡಿಟ್ ರಿಪೋರ್ಟ್ ಎಕ್ಸ್ಪೋಸ್ ಆಗಿದೆ. ಕೆಲ್ಸಕ್ಕೆ ಬಾರ್ದವರು, ಮನೆ ಹತ್ರ ಬಕೆಟ್ ಇಟ್ಕೊಂಡವರು, ಸದಾಶಿವನಗರದಲ್ಲಿ ಮನೆ ಕಾಯುವಂಥ ಬೇವರ್ಸಿಗಳಿಗೆ ಆ, ಈ ನಿಜವಾಗ್ಲೂ ಆ, ಮ- ನಿಜವಾಗ್ಲೂ ಮ- ಈ ಕಾಂಟ್ರಾಕ್ಟರ್ಗಳನ್ನ ಕೊಟ್ಟು ಯೋಗ್ಯತೆ ಇಲ್ಲದಂಥ ಕಾಂಟ್ರಾಕ್ಟು, ಎಕ್ಸ್ಪರ್ಟೈಸ್ ಇಲ್ಲದಂಥ ಕಾಂಟ್ರಾಕ್ಟರ್ಗಳು, ಕಾಂಟ್ರಾಕ್ಟರ್ ಕಂಪನಿಗಳಿಗೆ ಬಕೆಟ್ಗಳಿಗೆ ಕೊಟ್ಟು ಈ ಒಂದು ಎತ್ತಿನ ಹೊಳೆಯನ್ನು ದಿಕ್ಕಿ ದಿಕ್ ತಪ್ಪಿಸಿದ್ದಾರೆ. ಖಂಡಿತವಾಗಿ ಆ, ಮ- ಕ್ಷಮೆ ಇರಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದ ಜನ, ಖಂಡಿತವಾಗಿ ಈ ರಾಜಕಾರಣಿಗಳು ಯಾವತ್ತೂ ಕೂಡ ಒಳ್ಳೆಯದನ್ನು ಮಾಡಲ್ಲ. ಆ ಪ್ರಾಜೆಕ್ಟ್ ಅನ್ನೋ ಹೆಸರಲ್ಲಿ, ನೀರು ಕೊಡ್ತೀವಿ ಅನ್ನೋ ಹೆಸರಲ್ಲಿ, ವೋಟ್ ಬ್ಯಾಂಕ್ ಅನ್ನೋ ಹೆಸರಲ್ಲಿ ಮೂರೂ ಪಕ್ಷಗಳು ತಿಂದು ಸ್ವಾಹ ಮಾಡಿದ್ದಾರೆ. ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹೋಗಿ ಈಗ ಮೂವತ್ತ್ಮೂರು ಸಾವಿರ ಕೋಟಿ ಆಗಿದೆ. ಲ್ಯಾಂಡ್ ಅಕ್ವಿಸಿಷನ್ನು ಹನ್ನೆರಡು ವರ್ಷ ಆದರೂ ನೀರು ಬಂದಿಲ್ಲ, ಬಟ್ ಈ ನೀರು ಬರೋದು ಇಲ್ಲ ಅಂತ ನಮಗನ್ನಿಸ್ತಾ ಇದೆ. They will just making a way to make money ಅಂತ ಹೇಳುತ್ತಾ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್ ನೇರವಾಗಿ ನೇರವಾಗಿ ನಿಮಗೆ ನುಡಿದ ಅಭ್ಯಾಸ. ನಮ್ಮಂಥವ್ರು ಯಾವತ್ತಾದರೂ ಸಿ ಎಂ ಆದರೆ, ಈ ರಾಜ್ಯದಲ್ಲಿ ಅಧಿಕಾರ ಹಿಡಿದ್ರೆ ಖಂಡಿತವಾಗಿ ನೀರಿನ ಬವಣೆ, ಆರೋಗ್ಯದ ಬವಣೆ, ಮತ್ತು ಶಿಕ್ಷಣ ಬವಣೆ, ಕ್ರೈಮ್ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ರೇಪ್ ಮುಕ್ತ ಕರ್ನಾಟಕ, ಮತ್ತು ಟೋಲ್ ಗೇಟ್ ಮುಕ್ತ ಕರ್ನಾಟಕ, ಮತ್ತು ನಮ್ಮ ಕೆರೆಗಳು ನಲವತ್ತು ಸಾವಿರ ಕೆರೆಗಳಿದೆ, ಹೂಳೆತ್ತಬೇಕು. ಹೂಳೆತ್ತಿದ್ರೆ ಸಾಕ್ರಿ, ಎಲ್ಲಿಂದನೂ ನೀರು ಬೇಕಾಗಿಲ್ಲ. ನಲವತ್ತು ಸಾವಿರ ಕೆರೆಗಳನ್ನ ಹೂಳೆತ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ರೈತರಿಗೆ ನಲವತ್ತು ಲಕ್ಷ ಪಂಪ್ಸೆಟ್ ಇದೆಯಂತೆ, ಅವ್ರುಗಳಿಗೆ ಸೋಲಾರ್ ಪ್ಯಾನಲ್ಗಳನ್ನ ಕೊಟ್ಬಿಟ್ರೆ ಖಂಡಿತವಾಗಿ ಅವ್ರು ನಮ್ಮ ಇಡೀ ಏಳು ಕೋಟಿ ಜನರಿಗೆ ಉಚಿತವಾಗಿ ಊಟ ಹಾಕ್ತಾರೆ. ನಮ್ಮ ರೈತರಿಗೆ ಆ ದಮ್ಮು ತಾಕತ್ತಿದೆ. ಬಟ್ ಆದರೆ ಏನು ಮಾಡೋದು, ಎಲ್ಲ ಕೇಡಿಗಳ ಕೈಗೆ, ಎಲ್ಲ ಕ್ರಿಮಿನಲ್ಗಳ ಕೈಗೆ, ಎಲ್ಲ ಬ್ರದರ್ ಅನ್ನೋರ್ ಕೈಗೆ ಈ ನೀವು ಅಧಿಕಾರಿಗಳು ಕೊಟ್ಟಿದ್ದಾರೆ. ಮೂರು ಪಕ್ಷದವ್ರಿಗೂ ನಿಮ್ಮನ್ನು ಮುಂಡಾಮೋಸ್ತಾರೆ. ಒಂದು ಪೊಲಿಟಿಕಲ್ ಆಲ್ಟರ್ನೇಟಿವ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರುತ್ತೆ ಅಂತ ಈ ಮೂಲಕ ಹೇಳ್ತಾ, we will make it. ಬಾ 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 ಭಾರತದಲ್ಲಿ ಕರ್ನಾಟಕವನ್ನ ಒಂದು ಪವರ್ಫುಲ್ ರಾಜ್ಯವಾಗಿ, ಸುವರ್ಣ ಕರ್ನಾಟಕವಾಗಿ, ಹೊಟ್ಟೆ ತುಂಬಿದ ಕರ್ನಾಟಕವಾಗಿ, ಸ್ಮೈಲ್ ಕರ್ನಾಟಕವಾಗಿ, ಕ್ರೈಮ್ ಮುಕ್ತ ಕರ್ನಾಟಕವಾಗಿ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವಾಗಿ, ಆಮೇಲೆ ಡ್ರಗ್ಸ್ ಮುಕ್ತ ಕರ್ನಾಟಕವಾಗಿ ಅಂತ ನಮ್ಮಂಥವ್ರ ಕೈಗೆ ಸಿಕ್ಕರೆ ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ನಾನು ನಿಮ್ಮ advocate Jagadish from True Lies channel. ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ. ಎತ್ತಿನೊಳೆನಲ್ಲಿ ನೀರು ಬರುತ್ತಾ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಎತ್ತಿನೊಳೆ ಹೆಸರು ಹೆಸರು ಹೇಳ್ಕೊಂಡು ಸ್ವಾಹಾ. Thank you.